Sirigere ಮಠದ ಬಂಡವಾಳಶಾಹಿ ಮತ್ತು ಅಧಿಕಾರಶಾಹಿ ಭಕ್ತರು ಮಠದ ಹಾಗೂ ಪೀಠಾಧಿಪತಿಗಳ ಮೇಲೆ ಮಾಡುತ್ತಿರುವ ಮಿಥ್ಯಾರೋಪಗಳನ್ನು ಸುಳ್ಳು ಎಂದು ಸಾಕ್ಷೀಕರಿಸುವ ಪ್ರಯತ್ನವನ್ನು ಪ್ರತ್ಯಕ್ಷವಾಗಿ ಈ ಹಿಂದೆ ಬಂಡವಾಳಶಾಹಿಗಳು ಅನೇಕ ಕಾರ್ಯಕ್ರಮಗಳಲ್ಲಿ ಮಾತನಾಡಿರುವ ವಿಡಿಯೋಗಳ ಮುಖಾಂತರ ಆರೋಪಗಳು ಸುಳ್ಳು ಎಂದು ಈ ಮೂಲಕ ಸಾಬೀತುಪಡಿಸುವ ಸಣ್ಣ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಅಂದು ಇಂದು ಕಾರ್ಯಕ್ರಮ ವೀಕ್ಷಿಸಿ. ಇವರೇ ನೋಡಿ, ಹಿರೇಕೆರೂರು ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ರಾಜಕೀಯ ಚದುರಂಗದಾಟದ ನಿಪುಣರೂ ಆದ ಸಮಾಜದ ಶ್ರೀಗಳವರ ಶ್ರೀಮಠದ ಕೃಪಾ ಕಟಾಕ್ಷದಿಂದ ಕೃಷಿ ಮಂತ್ರಿಯಾದ ಬಿ ಸಿ ಪಾಟೀಲ ಶ್ರೀಮಠದ ಹಾಗೂ ಶ್ರೀಗಳ ವಿರುದ್ಧ ಬಂಡಾಯವೆದ್ದಿರುವ ಬಂಡಾಯಗಾರರ ಗುಂಪಿನ ನೇತೃತ್ವ ವಹಿಸಿಕೊಂಡು ಅಮಾಯಕ ಭಕ್ತರನ್ನ ಸೇರಿಸಿಕೊಂಡು ಸಣ್ಣ ಪುಟ್ಟ ಸಭೆಗಳನ್ನು ಮಾಡುತ್ತಾ ಬರೀ ಸುಳ್ಳು ಆರೋಪಗಳನ್ನು ಸತ್ಯದ ತಲೆ ಮೇಲೆ ಹೊಡೆದಂತೆ ಹೇಳುತ್ತಾ ಸಾತ್ವಿಕ ಭಕ್ತರನ್ನ ದಾರಿ ತಪ್ಪಿಸುತ್ತಿರುವ, ಶ್ರೀಮಠದ ಸದ್ಭಕ್ತರನ್ನ ಕೆರಳಿಸುತ್ತಿರುವ, ಹಾದಿ ಬೀದಿಯಲ್ಲಿ ಸಮಾಜದ ಮಾನವನ್ನ ಎಲ್ಲೆಂದರಲ್ಲಿ ಹರಾಜು ಮಾಡುತ್ತಿರುವ ಬಿ ಸಿ ಪಾಟೀಲ ಶ್ರೀಮಠದ ಹಾಗೂ ಶ್ರೀಗಳವರ ವಿರುದ್ಧವಾಗಿ ನಿಂತಿರುವ ಬಂಡಾಯಗಾರರ ಗುಂಪಿನ ನಾಯಕ ಬಿ ಸಿ ಪಾಟೀಲ್ ತನ್ನ ಸ್ವಾರ್ಥ ಸಾಧನೆಗಾಗಿ ಅಧಿಕಾರ ಪಡೆಯುವ ಸಲುವಾಗಿ ಶ್ರೀಮಠದ ಶ್ರೀಗಳವರ ಆಶೀರ್ವಾದ ತನ್ನ ಮೇಲಿರಲಿ ಎನ್ನುವ ಹಿತಾಸಕ್ತಿಗಾಗಿ ಶ್ರೀಗಳವರನ್ನು ಉತ್ತುಂಗಕ್ಕೇರಿಸಿ ಕಾರ್ಯಕ್ರಮವೊಂದರಲ್ಲಿ ಅಂದು ಮಾತನಾಡಿದ ವಿಡಿಯೋ ವೀಕ್ಷಿಸಿ.
ಆದ್ರೆ ದಾವಣಗೆರೆಯಿಂದ ಬರುವಾಗ ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ನೋಡ್ತಾ ಇದ್ದೇನೆ, ಸಾಗರೋಪಾದಿಯಲ್ಲಿ ಜನ ಹರಿದು ತಲೆಬೀಡಿಗೆ ಬರ್ತಾನೆ ಇದೆ. ಸಿರಿಗೆರೆ ಶ್ರೀಗಳವರು ಎಲ್ಲಿ ಕಾಲಿಡ್ತಾರೆ ಆ ಮಣ್ಣು ಪಾವನ ಆಗುತ್ತೆ. ಮಾಡಿ ಕಳಿ ವಿಧಾನಸಭೆ ಕಳಿಸುವಂತ ಕೆಲಸ ನೀವು ಮಾಡಬೇಕು ಅಂತ ನಾನು ವಿನಂತಿ ಮಾಡಿಕೊಂಡಿದ್ದೆ. ಇವತ್ತು ಜನತೆ ಅನರ್ಹತೆಯನ್ನು ತೆಗೆದು ಅರ್ಹನನ್ನಾಗಿ ಮಾಡಿ, ನಾನು ತರಳಬಾಳು ಹುಣ್ಣಿಮೆ ಕಾರ್ಯಕ್ರಮಗಳಲ್ಲಿ ಒಂದು ಎರಡನೇ ದಿವಸದಲ್ಲಿ ಇರ್ತಿದ್ದೆ, ಇವತ್ತು ಒಂಬತ್ತನೇ ದಿವಸ ಕರ್ಕೊಂಡ್ ಬಂದಿದ್ದೀನಿ. ಅಂದ್ರೆ ಒಂಬತ್ತನೇ ತಾರೀಕು ಅಂದ್ರೆ ಶಾಸಕರಾಗಿ ಅನರ್ಹನಾಗಿದ್ದ ನನ್ನ ಶಾಸಕನನ್ನಾಗಿ ಮಂತ್ರಿಗಳನ್ನಾಗಿ ಮಾಡಿ. ಶ್ರೀಗಳವರು ಹೇಳಿದ್ರು ನನಗೆ, ಇನ್ವಿಟೇಷನ್ ಮಾಡೋ ಮುಂಚೆ ಒಂದು ಮಾತು ಫೋನ್ ಮಾಡಿದಾಗ, ಇಲ್ಲಪ್ಪ ನಿಂದು ಬಹುತೇಕ ತರಳಬಾಳು ಹುಣ್ಣಿಮೆ ಮುಗಿಯಷ್ಟರಲ್ಲಿ ಮಂತ್ರಿ ಆಗ್ತೀಯ, ಅದಕ್ಕೆ ಒಂಬತ್ತನೇ ತಾರೀಕು ಬಂದ್ಬಿಡು ಅಂದ್ರು. ಇವತ್ತು ಶ್ರೀಗಳ ಒಂದು ಆಶೀರ್ವಾದದಿಂದ, ನಮ್ಮ ಮುಖ್ಯಮಂತ್ರಿಗಳ ಒಂದು ಆಶೀರ್ವಾದದಿಂದ ಇವತ್ತು ಮಂತ್ರಿಯಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ಎಲ್ಲ ಅನರ್ಹತೆಯನ್ನು ತೆಗೆದು ಅರ್ಹನಾಗಿದ್ದೇನೆ.
ಇವತ್ತು ನಮ್ಮ ಮೇಲೆ ಮುಖ್ಯಮಂತ್ರಿಗಳು ಬಹಳ ದೊಡ್ಡ ಜವಾಬ್ದಾರಿಯನ್ನು.
ಗುರುದೇವೋ ಭವ ಎನ್ನುವ ನುಡಿಯಂತೆ ಶ್ರೀಗಳವರಿಂದ ವರವಾಗಿ ಪಡೆದ ಅಧಿಕಾರವನ್ನು ಸಂತೃಪ್ತಿಯಿಂದ ಅನುಭವಿಸಿ ನಂತರದಲ್ಲಿ ತನ್ನ ಜನರಿಂದಲೇ ತಿರಸ್ಕಾರಗೊಂಡು ಖಿನ್ನತೆಯಿಂದ ಜಿಜ್ಞಾಸೆಯಿಂದ ಬಳಲಿ ಅನಿವಾರ್ಯವಾಗಿ ವಿಕೃತ ವಿನೋದದಿಂದಲೇ ಜನಪ್ರಿಯತೆ ಪಡೆಯುವ ಸಲುವಾಗಿ ಖಳನಾಯಕ ಪಾತ್ರದಲ್ಲಿ ತನ್ನನ್ನು ಶ್ರೀಮಠದ ಭಕ್ತರು ನೋಡುವಂತೆ ಮಾಡಿಕೊಂಡ ಬಿ ಸಿ ಪಾಟೀಲನ ಇಂದಿನ ವರ್ತನೆಯನ್ನು ನೀವೇ ಗಮನಿಸಿ ನಿರ್ಧರಿಸಿ.
ಮಾಡಿಕೊಂಡು ಇವರು ಈ ರೀತಿ ಬದಲಾವಣೆಯನ್ನು ಮಾಡಿಕೊಂಡಿದ್ದಾರೆ. ಅದು ಜನರ ಗಮನಕ್ಕೆ ಬಂದಿಲ್ಲ. ಈಗ ಕೂಡ ಒಂದು ಗುಂಪನ್ನು ಏಟು ಕಟ್ಟಂಥದ್ದು, ಗುಂಡಾಗಳನ್ನು ಇಡುವಂಥದ್ದು. ನಿನ್ನೆ ಒಬ್ಬರು ನಾನು ಮಾಧ್ಯಮದ ಸ್ನೇಹಿತರಿಗೆ, ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೆ ಮಾತಾಡುವಾಗ ಹೇಳಿದ್ರು, ಹಿಂದೆ ಒಂದ್ಸರಿ ನಾವು ವಿಷಯವನ್ನ ಹಾಕಿದಾಗ ನಮ್ಮ ವಾಹಿನಿಗೆ ಇಷ್ಟೊಂದು ಬೆದರಿಕೆ ಬಂತು, ಇಷ್ಟೊಂದು ಗಲಾಟೆ ಮಾಡಿದ್ರು, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೆದರಿಸಿದ್ರು. ಗುಂಡಾಗಳನ್ನ ಇಟ್ಕೊಂಡು ಇವತ್ತು ಅಲ್ಲಿ ಇವ್ರು ಯಾರು ಇನ್ನೊಬ್ರು ಕುಡಿತಾರೆ ಅಂತ ಹೇಳಿ ಟೀಕೆ ಮಾಡ್ತಾರೆ, ಅವ್ರ ಜೊತೆಗೆ ಇರುವಂತವ್ರು ಗುಂಡಾಗಳು ಇದ್ದಾರೆ, ಅಲ್ಲಿ ಕುಡಿಯುವಂತ ಜನ ಇದ್ದಾರೆ, ಅವ್ರಿಗೆ ಕೂಡಿಸ್ಬಿಟ್ಟು ಅವ್ರನ್ನ ದುರ್ಬಳಕೆ ಮಾಡಿಕೊಂಡು ಅವ್ರ ಕೈಯಿಂದಲೇ ಈ ಕೆಲಸನ ಇವರೇ ಮಾಡಿಸ್ತಾ ಇದ್ದಾರೆ. ಇದನ್ನ ಬಂದು ಬೇರೆಯವ್ರ ಮೇಲೆ ಹಾಕ್ತಾ ಇದ್ದಾರೆ
ಅಲ್ಲ, ಅವ್ರು ಹೇಳಕ್ ಬರಲ್ಲ ಬಿಡಿ, ಕುಡಿಯೋದು ಸಿಗರೇಟ್ ಸೇದೋದು ಅದು ಅವ್ರವ್ರಿಗೆ ಬಿಟ್ಟಿದ್ದು ವೈಯಕ್ತಿಕ ವಿಷಯಗಳು. ಭಕ್ತ.
ಅಂತ ಏನು ಹೇಳಿದ್ದಾರೆ. ಇದು ನಮ್ಮ ಗೌರವಕ್ಕೆ ಧಕ್ಕೆ ಬಂದಿದೆ, ನಮ್ಮ ಮಾನ ನಷ್ಟ ಆಗಿದೆ. ಆದ್ರಿಂದ ನಾವೆಲ್ಲರೂ ಕೂಡ ಇವತ್ತು ಆ ಸಿರಿಗೆರೆ ಸ್ವಾಮಿಗಳ ಮೇಲೆ, ಈಗಿರೋ ಸ್ವಾಮಿಗಳ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅಲ್ಲ, ನಾವು ಮಠದ ಸದ್ಭಕ್ತರು, ನಾವೆಲ್ಲರೂ ಮಠದ ಗೌರವವನ್ನ ಕಾಯಬೇಕು. ಈ ಮಠ ಹಿಂದೆ ಶಿವಕುಮಾರ ಸ್ವಾಮಿಗಳು ಕಟ್ಟಿ ಬೆಳೆಸಿದಂತ ಮಠ ಏನಿದೆ, ಈ ಮಠ ಉತ್ತುಂಗಕ್ಕೆ ಹೋಗ್ಬೇಕು ಅನ್ನೋಂಥ ದೃಷ್ಟಿಯನ್ನ ಇಟ್ಕೊಂಡಂತವ್ರು ಇವತ್ತು ಇವರು ಈ ರೀತಿ ಸೋಲೋ ಟ್ರಸ್ಟ್ ಅನ್ನ ಮಾಡಿಕೊಂಡು ಸಮಾಜವನ್ನ ಒಡೆದು ಇದ್ದಂತ ಆಸ್ತಿ ಪಾಸ್ತಿಯನ್ನ ತಮ್ಮ ಹೆಸರಲ್ಲೇ ಏನ್ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಕಡಿವಾಣ ಹಾಕಬೇಕು. ಮಠದ ಆಸ್ತಿ ಮಠಕ್ಕೆ ಉಳಿಬೇಕು, ಮಠದ ಗೌರವ ಮಠಕ್ಕೆ ಉಳಿಬೇಕು, ಸಮಾಜದ ಬಂಧುಗಳು ತೆರೆ ಎತ್ತಿ ಓಡಾಡಬೇಕು, ಆ ರೀತಿಯಲ್ಲಿ ಆಗ್ಬೇಕು ಅನ್ನೋಂಥ ಉದ್ದೇಶದಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇವೆ ಹೊರತು, ಮೊನ್ನೆ ದಾವಣಗೆರೆ ಮೀಟಿಂಗ್ ಮಾಡಿದ್ದೇವೆ ಹೊರತು ಮಠದ ವಿರುದ್ಧ ಖಂಡಿತ ಅಲ್ಲ. ಆ ಪೀಠದ ಆ ಸೋಲ್ ಟ್ರಸ್ಟ್ ಏನಿದೆ ಅದು ರದ್ದಾದ್ರೆ ಆಟೋಮೆಟಿಕ್ ಹಾಕಿದಂತ ಕೇಸುಗಳು ತನ್ನಷ್ಟಕ್ಕೆ ತಾನೇ ಹೋಗ್ತದೆ. ಮುಖ್ಯವಾಗಿರೋದು ಆ ಟ್ರಸ್ಟ್. ಆ ಟ್ರಸ್ಟ್ ನಲ್ಲಿ ತಾವು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಜನರ ಮುಗ್ಧತೆಯನ್ನ, ಜನರ ಭಕ್ತಿಯನ್ನ ಜನರಿಗೆ ಗೊತ್ತಾಗದ ರೀತಿಯಲ್ಲಿ ಸೇಮ್ ಟೈಟಲ್ ಸೇಮ್ ಟೈಟಲ್ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಟೈಟಲ್ ಬಗ್ಗೆ ಯಾರಿಗೂ ಕನ್ಫ್ಯೂಷನ್ ಆಗದ ರೀತಿಯಲ್ಲಿ ಜನರ ಕಣ್ಣಿಗೆ ಬಣ್ಣ ಕಣ್ಣಿಗೆ ಬಟ್ಟೆ ಕಟ್ಟಿ ಇವತ್ತು ತಮ್ಮ ಹೆಸರು.
ಸ್ವಹಿತಾಸಕ್ತಿಯುಳ್ಳ ಇಂತಹ ಜನರು ಶ್ರೀಮಠದ ವಿರುದ್ಧವಾಗಿ ಮಾತನಾಡುತ್ತಿರುವ ಸುಳ್ಳು ಆರೋಪಗಳಿಗೆ ಶ್ರೀಗಳವರು ಸ್ಪಷ್ಟೀಕರಣ ನೀಡಿರುತ್ತಾರೆ. ವೀಕ್ಷಿಸಿ, ತೀರ್ಮಾನಿಸಿ, ಇದುವೇ ಸತ್ಯ ಸಂಗತಿ.
ಕಾನೂನಿನ ಕಲಮುಗಳನ್ನು ದುರುಪಯೋಗ ಮಾಡ್ಕಂತ ಜನರು ಸೃಷ್ಟಿ ಮಾಡ್ತಾರೆ ಅದ್ರ ಗೊಂದಲಗಳನ್ನು.
ಈಗ ಅರ್ಥ ಆಯ್ತಲ್ಲ ನಿಮಗೆ? ಈಗ ಆ ಒಂದು ತೆರಿಗೆ ವಿನಾಯಿತಿಗಾಗಿ ಮಾಡಿದ್ದೆ ಹೊರತು ಬೇರೆ ಏನೋ ಇಂಗ್ಲೀಷ್ನಲ್ಲಿದೆ, ಯಾರೂ ಓದಿಲ್ಲ ಅಂತ. ಯಾರು ಓದಿಲ್ಲ ಅಂತಂದ್ರೆ ಅವರೆಲ್ಲ ದಡ್ರ. ಅವತ್ತು ಓದಿ, ಇವತ್ತು ಮಾತ್ರ ಜಾಣರು, ಅವತ್ತು ದಡ್ರಿದ್ರ. ಮಾನೂರು ಬಸಪ್ಪ ಇಂಗ್ಲೀಷ್ ಬರ್ತಿರ್ಲಿಲ್ಲ. ಮುದೇಗೌಡ್ರ ಬಸವರಾಜಪ್ಪ ಅಂತ ಇದ್ರು ಇಂಡಸ್ಟ್ರಿಯಲಿಸ್ಟ್ ಬೆಂಗಳೂರಿನಲ್ಲಿ, ಅವ್ರು ಇಂಗ್ಲೀಷ್ ಬರ್ತಿರ್ಲಿಲ್ವಾ? ಮಾರ್ಗದ ಮಲ್ಲಪ್ಪನವರಿದ್ರು, ಮಾಜಿ ಆರೋಗ್ಯ ಸಚಿವರು ಬೀರೂರು, ಅವರು ಇಂಗ್ಲೀಷ್ ಬರ್ತಿರ್ಲಿಲ್ವಾ? ಬಸಪ್ಪನವರಿದ್ರು ಶಿವಮೊಗ್ಗ ವಕೀಲರು, ಅವರು ಇಂಗ್ಲೀಷ್ ಬರ್ತಿರ್ಲಿಲ್ವಾ? ಇನ್ನು ನಮ್ಮ ಇವರು ಹರಪನಹಳ್ಳಿ ಕಡೆ ಅಣಜಿಗೆರೆ ಇವರು ಪಾಟೀಲ್ ನಾಗನಗೌಡರು, ಡಾಕ್ಟರ್ ನಾಗನಗೌಡರು ಉಪಾಧ್ಯಕ್ಷರಾಗಿದ್ದರು, ಅವ್ರಿಗೆ ಇಂಗ್ಲೀಷ್ ಬರಲಿಲ್ವಾ, ಬರ್ತಿರ್ಲಿಲ್ವಾ? ಜಯದೇವಪ್ಪನವರಿದ್ದರು, ಹಾಗೆ ಕಣ್ಣು ಮುಚ್ಕೊಂಡು ಸೈನ್ ಮಾಡಿದ್ದಾರೆ ಅಂತ. ಆಯ್ತಪ್ಪ, ಒಪ್ತೀರಾ ಇದನ್ನು? ಕಣ್ಣು ಮುಚ್ಕೊಂಡು ಸೈನ್ ಮಾಡಿದ್ದೀವಿ ಅಂತ. ಆಯಿತು, ಕಣ್ಣು ಮುಚ್ಕೊಂಡೆ ಸೈನ್ ಮಾಡಿರಿ ಅಂತ ಒಪ್ಕೊಳ್ಳೋಣ. ನಿಮಗೆ ಆಗಿರೋ ಅನ್ಯಾಯ ಏನಾಗಿದೆ, ಅನಾಹುತ ಏನಾಗಿದೆ? ಇಲ್ಲ, ಗುರುಗಳೆಲ್ಲ ತಮ್ಮ ಹೆಸರಿಗೆ ಏಕವ್ಯಕ್ತಿ ಟ್ರಸ್ಟ್, ಸೋಲ್ ಟ್ರಸ್ಟ್ ಡೀಡ್ ಮಾಡ್ಕೊಂಡಿದ್ದಾರೆ, ತಮ್ಮ ಹೆಸರಿಗೆಲ್ಲ ಆಸ್ತಿ ಮಾಡ್ಕೊಂಡಿದ್ದಾರೆ ಅಂತ. ಅಯೋಗ್ಯರು ತಗೊಂಬಂದು ಬಾಯ್ ಲಿಸ್ಟ್ ಕೊಡ್ತೀವಿ ಸರ್, ಪ್ರಾಪರ್ಟೀಸ್ ಏನೇನು ಅಂತ ಶೆಡ್ಯೂಲ್ ಕೊಡ್ತೀವಿ ಮಠದ್ದು. ಅಲ್ಲಿ ಗುರುಶಾಂತ ಸ್ವಾಮಿಗಳ ಹೆಸರಿನಲ್ಲಿದೆ, ಗುರುಸಿದ್ಧ ಸ್ವಾಮಿಗಳ ಹೆಸರಿನಲ್ಲಿದೆ, ದೊಡ್ಡ ಗುರುಗಳ ಹೆಸರಿನಲ್ಲಿದೆ, ಮಲ್ಲಿಕಾರ್ಜುನ ಸ್ವಾಮಿಗಳ ಹೆಸರಿದೆ, ಇತ್ತೀಚೆಗೆ ನಮ್ಮ ಹೆಸರಿದೆ. ಹಿಂದೆ ಯಾರ್ಯಾರು ಆಗಿ ಹೋಗಿದಾರೋ ಗುರುಗಳು, ಈಗಲೂ ಅವರವ್ರ ಹೆಸರುಗಳಿಗೆ ಖಾತೆಗಳಿದ್ದಾವೆ. ಎಲ್ಲ ಸ್ವಂತಕ್ಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಕ್ಕಂಥ ಈ ಆರೋಪ ಇದೆಯಲ್ಲ, ಇದು ದುಷ್ಟ ಜನರು ಮಾಡ್ತಕ್ಕಂಥ ಆರೋಪ ಇದು. ಏನಾದ್ರು ಪರಿಹಾರ ಆಗ್ಬೇಕು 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 ಅಂತಿರಲ್ಲ, ಇಷ್ಟೇ ಪರಿಹಾರ ಇದಕ್ಕೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮಠದ ಬಗ್ಗೆ ಎಲ್ಲೂ ಸಹ ಅಪಪ್ರಚಾರ ಮಾಡಿಕೊಡುದು. ಇಲ್ಲಿ ಇನ್ನು ನೀವಷ್ಟೇ ಅಲ್ಲಪ್ಪ, ಹೇಳ್ತೀವಿ ಕೇಳು, ಇಲ್ಲಿ ಚ ಗೂಂಡಾಗಳನ್ನು ಸಾಕೊಂಡಿದ್ದೀವಿ ಅಂತ, ಇಲ್ಲಿ ಮಠದಲ್ಲಿ ಸಾಕೊಂಡಿದ್ದೀವಂತೆ, ಆಯ್ತಾ? ರೌಡಿಗಳನ್ನ ಸಾಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆಯ್ತು, ನಮ್ಮ ಚ ದಾವಣಗೆರೆ ಜಿಲ್ಲೆಯ ಎಸ್ ಪಿಗಳು, ಚಿತ್ರದುರ್ಗದ ಜಿಲ್ಲೆಯ ಎಸ್ ಪಿಗಳು, ಅಲ್ಲಿರ್ತಕ್ಕಂಥ ಇನ್ಯಾವ ಪೊಲೀಸ್ ಅಧಿಕಾರಿಗಳು ಕರ್ಕೊಂಡು ಬರ್ರಿ. ನೀವು ಕರ್ಕೊಂಡು ಬಂದು ನೋಡಪ್ಪ, ಇಲ್ಲಿ ಯಾರ್ಯಾರಾದ್ರೆ ಅವ್ರನ್ನ ನೀವು ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿಕ್ಕೆ ನಮ್ಮ ಪೂರ್ಣ ಸಹಮತಿ ಇದೆ.
ಈ ಬಿ ಸಿ ಪಾಟೀಲ ಹಾಗೂ ಅನೇಕರು ಶ್ರೀಮಠದ ಹಾಗೂ ಶ್ರೀಗಳವರ ಮೇಲೆ ಸತ್ಯ ಸಂಗತಿಗಳನ್ನು ತಿರುಚಿ ಅಮಾಯಕ ಸದ್ಭಕ್ತರನ್ನ ತಪ್ಪು ದಾರಿಗೆ ಎಳೆಯುವ ಸಮಾಜವನ್ನು ಇಬ್ಬಾಗ ಮಾಡುವ ಕಾರ್ಯತಂತ್ರವನ್ನು ವ್ಯವಸ್ಥಿತವಾಗಿ ಮಾಡುತ್ತಿದ್ದಾರೆ. ಬಂಧುಗಳೇ, ಈ ಬಂಡಾಯಗಾರರು ಮಾಡುತ್ತಿರುವ ಪಿತೂರಿಗಳ ಹಾಗೂ ಮಿಥ್ಯಾರೋಪಗಳ ಬಗ್ಗೆ ಈ ಹಿಂದೆಯೂ ಶ್ರೀಗಳವರು ಅನೇಕ ಬಾರಿ ಸ್ಪಷ್ಟೀಕರಣವನ್ನು ಸಾರ್ವಜನಿಕವಾಗಿಯೇ ಭಕ್ತರ ಮುಂದೆ ನೀಡಿರುತ್ತಾರೆ. ಪೂರಕ ದಾಖಲೆಗಳನ್ನು ಭಕ್ತರಿಗೆ ನೀಡಿರುತ್ತಾರೆ. ಶ್ರೀಗಳವರು ತೆಗೆದುಕೊಳ್ಳುವ ಯಾವುದೇ ತೀರ್ಮಾನಗಳು ಶ್ರೀಮಠದ ಸಮಾಜದ ಶ್ರೇಯೋಭಿವೃದ್ಧಿಗಾಗಿಯೇ ಇರುತ್ತದೆ ಎನ್ನುವುದು ಅಸಂಖ್ಯಾತ ಭಕ್ತರ ಅಚಲವಾದ ನಂಬಿಕೆಯಾಗಿದೆ. ಇದಕ್ಕೆ ಪೂರಕವಾಗಿ ಶ್ರೀಗಳವರಿಗೆ ಎಲ್ಲ ದಿಕ್ಕುಗಳಿಂದ ಅವರ ನಿರ್ಣಯಗಳಿಗೆ ಬೆಂಬಲ ನೀಡಿ ಶ್ರೀಮಠಕ್ಕೆ ಧಾವಿಸುತ್ತಿರುವ ಭಕ್ತ ಸಮೂಹವೇ ನಿದರ್ಶನ. ಬಿ ಸಿ ಪಾಟೀಲ ಮತ್ತಿತರರು ಮಾಡುತ್ತಿರುವ ಆರೋಪಗಳು ಸಂಪೂರ್ಣವಾಗಿ ಶುದ್ಧ ಸುಳ್ಳು. ಭವಿಷ್ಯದ ಎಲ್ಲವೂ ಪರಂಪರೆಯ ಅನುಸಾರ ಸಾಂಗವಾಗಿ ನಡೆದೇ ನಡೆಯುತ್ತದೆ. ಯಾವುದೇ ಭಕ್ತರು ಧೃತಿಗೆಡುವ ಅವಶ್ಯಕತೆ ಇಲ್ಲ ಎನ್ನುವುದು ಅಸಂಖ್ಯಾತ ಸದ್ಭಕ್ತರ ಒಕ್ಕರಲಿನ ಮನದಾಳದ ಪ್ರಶ್ನಾತೀತವಾದ ಸರ್ವಸಮ್ಮತದ ನುಡಿಯಾಗಿದೆ. ನಿಂದಕರಿರಬೇಕಯ್ಯ ಜಗದೊಳಗೆ ಎನ್ನುವಂತೆ ಇವರುಗಳು ನಿಂದಕರಾಗಿಯೇ ಅಂತಿಮವಾಗಿ ನಿಂದನೆಗೊಳಗಾಗಿಯೇ ಇರುತ್ತಾರೆಂದರೆ ಏನು ಮಾಡಲು ಸಾಧ್ಯ, ನೀವೇ ಹೇಳಿ ಬಂಧುಗಳೇ. ಅಂದು ಇಂದು ಕಾರ್ಯಕ್ರಮ ಮುಂದುವರಿಯುತ್ತದೆ, ನಿರೀಕ್ಷಿಸಿ.
ಅಲೋ ಅಲೋ ಕೌರವೇಶ, ಇದೇನಿದು ಹೊಸ ವೇಷ? ಎಲ್ಲೋ ಎಲ್ಲೋ ಕೌರವೇಶ, ಇದೇನಪ್ಪ ಹೊಸ ವೇಷ? ಎದೆಯಾಗ ಯಾರು ನೆಟ್ಟರು, ಪ್ರೀತಿಯಲ್ಲೇ ಯಾರು ಇಟ್ಟರು?
ಯಾರು ಎಂಥರೂ ಮಾಡಬಾರ್ದು ಇಂಥ ಕೆಲಸ. ಸಿದ್ದಯ್ಯ ಆಗಲಿ, ಆ ಪಾಟೀಲಾಗಲಿ, ಯಾರೂ ಮಾಡಲ್ಲ. ಇದು ಗುರುಗಳಿಗೆ ಮಾಡಿರೋ ದ್ರೋಹ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಸಮಾಜಕ್ಕೆ ಮಾಡಿರೋ ದ್ರೋಹ. ಇವತ್ತು ಎಂಥ ಹೆಸರಿದೆ ನಮ್ಮ ಸಮಾಜಕ್ಕೆ, ಹಂಗ ಬಂದಿದೆಯಾ ಅದು? ಎಷ್ಟು ಕಷ್ಟಪಟ್ಟಿರ್ಬೇಕು ನಮ್ಮ ಹಿರೇ ಜಗದ್ಗುರುಗಳು ಇವರು ಕಷ್ಟಪಟ್ಟಿದ್ದಾರೆ. ಕಷ್ಟಪಟ್ಟು ನಮ್ಮನ್ನೆಲ್ಲರನ್ನು ಮನುಷ್ಯರನ್ನಾಗಿ ಮಾಡಿದ್ದಾರೆ. ಮೊದಲು ಮನುಷ್ಯರಾಗ್ಬೇಕಲ್ರಿ, ಹೆಂಗಂಗಾರ ಇದ್ದು ಬೆಳೆದ್ರಕತ್ತ.
ಮಠದ ವಿರುದ್ಧ ಬಂಡಾಯಗಾರರ ಮುಖವಾಡ ಕಳಚುವಿಕೆಯ ಅಂದು ಇಂದು ಸತ್ಯ ಸಂಗತಿ ಕಾರ್ಯಕ್ರಮ ಮುಂದುವರಿಯುತ್ತದೆ.